ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಷ್ಟೋ ವರ್ಷಗಳಿಂದ ಮನುಷ್ಯರು ಸಂತೋಷದ ಅನ್ವೇಷಣೆಯಲ್ಲಿದ್ದಾರೆ. ಆ ಸಂತೋಷ ಮತ್ತು ಜೀವನವನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮದೇ ಆದ ಪ್ರಪಂಚವನ್ನು ಕಟ್ಟಿಕೊಳ್ಳುತ್ತಿದ್ದೇವೆ. ಆದರೆ ಜೀವನವು ನಮ್ಮನ್ನು ಭ್ರಮಾಲೋಕಕ್ಕೆ ತಳ್ಳುತ್ತಲೇ ಇರುತ್ತದೆ. ನಾವು ನಮ್ಮ ಆಸೆಗಳ ಹಿಂದೆ ಓಡುತ್ತಿದ್ದಂತೆ ಸಂತೋಷದ ದಾರಿ ದೂರವಾಗುತ್ತಾ ಹೋಗುತ್ತದೆ. ಇದಕ್ಕೆ ಪರಿಹಾರವನ್ನು ಹುಡುಕುವ ಪ್ರಯತ್ನದಲ್ಲಿ ನಾವು ನಮಗೆ, ನಮ್ಮ ಕುಟುಂಬಕ್ಕೆ ಮತ್ತು ಭೂಮಿಗೆ ಬಹಳ ವಿನಾಶವನ್ನು ಉಂಟು ಮಾಡಿದ್ದೇವೆ. ಮಹಾನ್ ದೈವಿಕ ಯೋಗಿಗಳಾದ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ರವರು ಒಂದು ಗುರುಪೀಠವನ್ನು ಪ್ರತಿಷ್ಠಾಪಿಸಿದರು. ಶಾಂತಿಯುತ ಮತ್ತು ಸಂತೋಷದ ಪ್ರಪಂಚವನ್ನು ನಿರ್ಮಿಸುವುದು ಇದರ ಉದ್ದೇಶವಾಗಿತ್ತು. ಪರಮ ಸದ್ಗುರು ಶ್ರೀ ಗಜಾನನ ಮಹಾರಾಜ್ರವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ಪೀಠಾಧಿಪತಿಗಳಾದರು. ಇವರು ಜ್ಞಾನೋದಯವನ್ನು ಪಡೆದು ಪ್ರಪಂಚಕ್ಕೆ ಶಾಂತಿ ಮತ್ತು ಆನಂದವನ್ನು ನೀಡಿದ ದಾರ್ಶನಿಕ ಯೋಗಿ. ಅವರು ಆಲದ ಮರದಂತೆ ಮತ್ತು ಅವರ ಅನುಯಾಯಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಅಪಾರ ವೇದಜ್ಞಾನದ ಆಧಾರದ ಮೇಲೆ ಅವರು ನಮಗೆ ಅಗ್ನಿಹೋತ್ರವನ್ನು ನೀಡಿದರು. ಇದರಿಂದ ಆಧ್ಯಾತ್ಮಿಕ ಆನಂದವನ್ನು, ಶಾಂತಿಯುತ ಜಗತ್ತನ್ನು ನಿರ್ಮಿಸಬಹುದು. ಅಗ್ನಿಹೋತ್ರವನ್ನು ಹೋಮ ಎಂದು ಸಹ ಕರೆಯುತ್ತೇವೆ. ಇದು ವೇದದ ಉಪಾಸನ ಮತ್ತು ಇದರಿಂದ ನಮ್ಮ ಜೀವನ ಶೈಲಿಯು ಇನ್ನಷ್ಟು ಉತ್ತಮವಾಗಿಸುತ್ತದೆ ಮತ್ತು ಪೋಷಿಸುತ್ತದೆ. ನಮ್ಮೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಕೃತಿಯ ನಡುವೆ ಸಮತೋಲವನ್ನು ಸೃಷ್ಟಿಸುತ್ತದೆ.
ಇದು ಪ್ರಪಂಚದಾದ್ಯಂತ ಅನೇಕ ಜನರು ಅಭ್ಯಾಸ ಮಾಡುವ ಅದ್ಭುತ ಗುಣಪಡಿಸುವ ತಂತ್ರವಾಗಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಿಖರವಾದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡಲಾಗುವುದು ಮತ್ತು ಇದರಿಂದ ಪ್ರಕೃತಿಯ ಲಯಗಳಿಗೆ ಅನುಗುಣವಾಗಿ ನಮ್ಮ ದೇಹದ ಲಯಗಳು ಸಮೀಕರಿಸುತ್ತದೆ. ಅರೆ ಪಿರಮಿಡ್ ಆಕಾರದ ತಾಮ್ರದ ಪಾತ್ರೆಯಲ್ಲಿ ಬೆಂಕಿಯನ್ನು ತಯಾರಿಸಲಾಗುತ್ತದೆ. ಎರಡು ವೇದ ಮಂತ್ರಗಳನ್ನು ಪಠಿಸುತ್ತಾ ಹಸುವಿನ ತುಪ್ಪದಿಂದ ಲೇಪಿತವಾದ ಎರಡು ಚಿಟಿಕೆ ಅಕ್ಕಿಯನ್ನು ಈ ಬೆಂಕಿಗೆ ಅರ್ಪಿಸಲಾಗುತ್ತದೆ.
ಸೂರ್ಯಾಯ ಸ್ವಾಹಾ. ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ. ಅಗ್ನಯೇ ಸ್ವಾಹಾ. ಅಗ್ನಯೇ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ.
ಅಗ್ನಿಹೋತ್ರದಿಂದ ಮಾಲಿನ್ಯದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅಗ್ನಿಹೋತ್ರವು ಸಾವಯವ ಕೃಷಿಗೆ ಉತ್ತಮ ಸಹಾಯಕವಾಗಿದೆ ಹಾಗೂ ಇದನ್ನು ಮಾಡುವುದರ ಮೂಲಕ ಶಾಂತಿ ಮತ್ತು ನೆಮ್ಮದಿಯ ಭಾವನೆಯನ್ನು ಪಡೆಯಬಹುದು. ಸದ್ಗುರುಗಳಿಂದ ಸ್ಥಾಪಿಸಲ್ಪಟ್ಟ ಶಾಂತಿಯುತ ಆಶ್ರಮ ಶಿವಪುರಿಯಲ್ಲಿದೆ. ಇಲ್ಲಿ ಪ್ರತಿದಿನವೂ ಅಗ್ನಿಹೋತ್ರ ಮತ್ತು ಯಜ್ಞಗಳಂತಹ ಪವಿತ್ರ ವಿಧಿಗಳು ನೆರವೇರಿಸುತ್ತಾರೆ. ಈ ಶುದ್ಧೀಕರಣ ಕ್ರಿಯೆಗಳು ಪರಿಸರವನ್ನು ಶುದ್ಧಗೊಳಿಸಿ ಮಾನವನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಈ ಪವಿತ್ರ ಸ್ಥಳವು ಜ್ಞಾನ, ಸೇವೆ ಮತ್ತು ಆತ್ಮೀಯತೆಯ ಕೇಂದ್ರವಾಗಿದೆ. ಇಲ್ಲಿ ವೈದಿಕ ಶಿಕ್ಷಣ, ಸಮುದಾಯ ಸೇವೆ ಮತ್ತು ಪ್ರಾಕೃತಿಕ ಕೃಷಿಯಂತಹ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷ ಸಾವಿರಾರು ಜನ ಅಗ್ನಿಹೋತ್ರ ಇಂಟಿಗ್ರೇಟೆಡ್ ವೆಲ್ನೆಸ್ ರಿಟ್ರೀಟ್ ಮತ್ತು ಶಿವಪುರಿ ಆರೋಗ್ಯ ಕೇಂದ್ರಕ್ಕೆ ಹಾಜರಾಗುತ್ತಾರೆ.
ಶಿವಪುರಿಯ ಸ್ವಯಂ ಸೇವಕರು ರಚಿಸಿದ ಗೋಶಾಲೆ ಮತ್ತು ಅಗ್ನಿಹೋತ್ರ ಕೃಷಿ ಭೂಮಿಗಳನ್ನು ಕಲಿಯಲು ಅನೇಕ ಜನರು ಬರುತ್ತಾರೆ. ಶಿವಪುರಿಯ ಅಗ್ನಿಹೋತ್ರ ಆಧಾರಿತ ಶಾಲೆ ಮತ್ತು ನಮ್ಮ ಇತರೆ ಕೇಂದ್ರಗಳಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ವಿಶ್ವ ಫೌಂಡೇಶನ್ ಆಧ್ಯಾತ್ಮಿಕ, ಸಾಮಾಜಿಕ, ವೈದ್ಯಕೀಯ, ಸಾಂಸ್ಕೃತಿಕ ಮತ್ತು ಪರಿಸರ ಉನ್ನತಿಯಲ್ಲಿ ತೊಡಗಿಸಿಕೊಂಡಿರುವ ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆಯಾಗಿದೆ. ಇದರ ಗುರಿ ವೇದಗಳ ಜ್ಞಾನವನ್ನು ವಿಶ್ವದಾದ್ಯಂತ ಹರಡಿಸುವುದು, ಅವರ ಪವಿತ್ರ ಯಜ್ಞಗಳನ್ನು ಪ್ರಚಾರ ಮಾಡುತ್ತಾ ಸಾಮರಸ್ಯದಿಂದ ಕೂಡಿದ ಮಾನವೀಯತೆಯನ್ನು ಸೃಷ್ಟಿಸುವುದು. ಈ ಪ್ರಯತ್ನಗಳು ಮಾನವ ಜೀವನವನ್ನು ಶುದ್ಧಗೊಳಿಸಿ ಭೂಮಿಯ ಶ್ರೇಷ್ಠತೆಯನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ನೀವು ಸಹ ಈ ಪವಿತ್ರ ಪ್ರಯತ್ನದಲ್ಲಿ ಪಾಲ್ಗೊಳ್ಳಿ. ಶಿವಪುರಿಗೆ ಭೇಟಿ ನೀಡಿ, ಯಜ್ಞಗಳಲ್ಲಿ ಭಾಗವಹಿಸಿ ಮತ್ತು ಶಾಂತಿಯ ಹಾದಿಯಲ್ಲಿ ನಿಮ್ಮ ಹೆಜ್ಜೆಯನ್ನಿಡಿ. ವಿಶ್ವ ಫೌಂಡೇಶನ್ ಮತ್ತು ಶಿವಪುರಿ ಯಜ್ಞನಗರ ಮಾನವತೆಯ ಪುನರುತ್ಥಾನಕ್ಕೆ ನಿಮ್ಮನ್ನು ಆಹ್ವಾನಿಸುತ್ತದೆ.
ನಮಸ್ತೆ, N K R T V ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಸರಳ ಉಪಾಸನೆಯ ಅಗ್ನಿಹೋತ್ರದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ಅಗ್ನಿಹೋತ್ರದ ಸೂರ್ಯಾಸ್ತಮ ಸಮಯದಲ್ಲಿ ಮಾಡುವಂಥ ಉಪಾಸನೆಯ ಕಾರ್ಯಕ್ರಮವನ್ನು ನಾನಿಲ್ಲಿ ನಡೆಸ್ಕೊಳ್ಳಲಿದ್ದೀವಿ. ವಾಯುಮಂಡಲದ ಶುದ್ಧಿ, ಶಾರೀರಿಕ ಮಾನಸಿಕ ಸ್ವಾಸ್ಥ್ಯ ಹಾಗೂ ನೈಸರ್ಗಿಕವಾದಂಥ ಕೃಷಿ, ಸುಖ ಸಮೃದ್ಧಿ ಶಾಂತಿಗಾಗಿ ಈ ಅಗ್ನಿಹೋತ್ರದ ಉಪಾಸನೆ. ಈ ಒಂದು ಅಗ್ನಿಹೋತ್ರದ ಉಪಾಸನೆಯಲ್ಲಿ ಸೂರ್ಯಾಸ್ತಮ, ಸೂರ್ಯೋದಯ ಈ ಎರಡೂ ಸಂದರ್ಭದಲ್ಲಿ ನಾವು ಅಗ್ನಿಹೋತ್ರವನ್ನು ಮಾಡಬಹುದು. ಈಗ ಸೂರ್ಯಾಸ್ತಮ ಸಮಯದಲ್ಲಿ ಅಗ್ನಿಹೋತ್ರದ ಕಾರ್ಯಕ್ರಮದ ಮತ್ತು ಮಂತ್ರವನ್ನು ಉಚ್ಚಾರಣೆಯ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಅದರ ಜೊತೆಯಲ್ಲಿ ಅಗ್ನಿಹೋತ್ರದ ನಿತ್ಯ ಅಭ್ಯಾಸ ಮಾಡ್ತಿರೋರ ಅನುಭವ ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೀನಿ. ಪ್ರಾರಂಭದಲ್ಲಿ ಈ ಅಗ್ನಿಹೋತ್ರದ ವಿಧಿವಿಧಾನವನ್ನು ನೋಡೋಣ. ವೀಕ್ಷಕರೇ, ಅಗ್ನಿಹೋತ್ರ ಮಾಡಲು ಬೇಕಾಗಿರುವ ಸಲಕರಣೆಗಳು ಒಂದ್ಸೊಮ್ಮೆ ನೋಡೋಣ. ತಾಮ್ರದ ಹೋಮಕುಂಡ, ಪಿರಮಿಡ್ ಆಕಾರದ್ದು ಮತ್ತು ಅದರ ಸ್ಟ್ಯಾಂಡ್, ಜೊತೆಯಲ್ಲಿ ಅಕ್ಷತೆಯನ್ನು ಬಳಸಲು ಬಟ್ಟಲು, ತಾಮ್ರದ ಚಮಚ, ಹಾಗೆ ತಾಮ್ರದ ಹಿಡಿ. ಇದಿಷ್ಟು ತಾಮ್ರದ ಸಲಕರಣೆಗಳು. ಮತ್ತು ಈ ಹೋಮಕುಂಡಕ್ಕೆ ಬಳಸುವಂಥ ವಸ್ತುಗಳು: ದೇಸಿ ಹಸುವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ತುಂಡಾಗದೇ ಇರುವಂಥ ಮತ್ತು ಪಾಲಿಷ್ ಆಗದೇ ಇರುವ ಉದ್ದನೆಯ ಅಕ್ಕಿ. ಇದರ ಇಷ್ಟು ಜೊತೆಗೆ ಅಗ್ನಿ ಪ್ರಜ್ವಲನೆಗೋಸ್ಕರ ಹೂಬತ್ತಿ ಅಥವಾ ಗುಳಿಗೆಯನ್ನು ನಾವಿಲ್ಲಿ ಬಳಸ್ಕೊಳ್ಬೇಕು. ಈಗ ಪ್ರಾರಂಭದಲ್ಲಿ ದೇಸಿ ಹಸುವಿನ ಭರಣಿಯನ್ನು ತುಂಡು ಮಾಡಿ ಅದರ ಒಂದು ಭಾಗವನ್ನು ನಾವು ಈ ಒಂದು ಹೋಮಕುಂಡದ ತೆಳಭಾಗದಲ್ಲಿ ಪ್ರತಿಷ್ಠಾಪಿಸೋಣ. ಅದರ ಸುತ್ತಲೂ ಭರಣಿಯನ್ನು ಚೌಕಾಕಾರವಾಗಿ ಜೋಡಿಸ್ತಾ ಬರಬೇಕು. ಮಧ್ಯದಲ್ಲಿ ಸ್ವಲ್ಪ ಅಂತರವನ್ನು ಇಟ್ಟು ಜೋಡಿಸ್ಕೊಳ್ಳೋದ್ರಿಂದ ಸುಲಭವಾಗಿ ಈ ಅಗ್ನಿ ಪ್ರಜ್ವಲನ ಸಮಯ ಬಹಳ ಸುಸೂತ್ರವಾಗಿ ಆಗುತ್ತೆ. ಹೀಗೆ ದೇಸಿ ಹಸುವಿನ ಬೆರಣಿಯನ್ನು ತುಪ್ಪದೊಂದಿಗೆ ಅದ್ದಿ ಈ ರೀತಿ ಜೋಡಿಸ್ಕೊಳ್ಳೋಣ. ನಂತರ ಹೂಬತ್ತಿಯನ್ನು ಮಧ್ಯದಲ್ಲಿ ಇಟ್ಟು ಮಧ್ಯದಲ್ಲಿಟ್ಟು ಇದಕ್ಕೆ ಪ್ರಜ್ವಲನವನ್ನು ಮಾಡೋಣ. ಇಲ್ಲೂ ಕೂಡ ಪ್ರಜ್ವಲನೆ ಆದ ನಂತರ ಬೆಂಕಿ ಕಡ್ಡಿಯನ್ನು ಕೂಡ ಈ ಹೋಮಕುಂಡದಲ್ಲಿ ಹಾಕಬಾರ್ದು. ಇಲ್ಲಿ ನೈಸರ್ಗಿಕವಾಗಿರುವಂಥ ಪದಾರ್ಥವನ್ನು ಬಿಟ್ಟು ಬೇರೆ ಯಾವುದೇ ಪದಾರ್ಥವನ್ನು ಇಲ್ಲಿ ಸೇರಿಸಬಾರ್ದು. ಆ ದೃಷ್ಟಿಯಲ್ಲಿ ಆ ಬೆಂಕಿ ಕಡ್ಡಿನೂ ಕೂಡ ನಾವು ಹೊರ ಹಾಕಬೇಕು. ಹೀಗೆ ಪ್ರಜ್ವಲಿಸಿಕೊಂಡಿದ ನಂತರ ನಾವು ಪ್ರಾರಂಭದಲ್ಲಿ ಪ್ರಾರ್ಥನೆಯನ್ನು ಮಾಡಬಹುದು. ಹಸತೋಮ ಸದ್ಗಮಯ, ಶಾಂತಿ ಮಂತ್ರಗಳು, ಈ ರೀತಿಯ ಪ್ರಾರಂಭದ ಪ್ರಾರ್ಥನೆಗಳನ್ನು ನಾವು ಮಾಡಬಹುದು. ಈ ಸಂದರ್ಭದಲ್ಲಿ ಅಗ್ನಿ ಪ್ರಜ್ವಲಿಸಿದ ನಂತರ ಪೂರ್ಣ ಅಕ್ಕಿ ಅದನ್ನು ಎರಡು ಭಾಗವಾಗಿ ಮಾಡಿಕೊಳ್ಬೇಕು. ನಂತರ ಎರಡು ಮಂತ್ರವನ್ನು ಹೇಳ್ತಾ ಸೂರ್ಯಾಸ್ತಮ ಸಮಯದ ಮಂತ್ರವನ್ನು ಉಚ್ಚರಿಸ್ತಾ ಎರಡು ಬಾರಿ ಈ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕು. ಈ ಆಹುತಿ ನೀಡುವಾಗ ಸ್ವಾಹ ಅನ್ನುವ ಸಂದರ್ಭದಲ್ಲಿ ಅಪಾನ ಮುದ್ರೆಯಲ್ಲಿ ಇಟ್ಕೊಂಡು ಅಕ್ಷತೆಯನ್ನು ಕೈನಲ್ಲಿ ಇಟ್ಕೊಳ್ಳೋಣ. ಅಗ್ನಿಯೇ ಸ್ವಾಹ, ಅಗ್ನಿಯೇ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಹೀಗೆ ಮಂತ್ರೋಚ್ಚಾರಣೆಯೊಂದಿಗೆ ಆಹುತಿಯನ್ನು ಸಮರ್ಪಣೆಯನ್ನು ಮಾಡಿ ಧ್ಯಾನ ಸ್ಥಿತಿಯಲ್ಲಿ ಕುಳಿತು ಮೃದುವಾಗಿ ಕಣ್ಣಿನ ರೆಪ್ಪೆಯನ್ನು ಮುಚ್ಚಿ ದೀರ್ಘವಾದ ಶ್ವಾಸ ಕಡೆ ಗಮನ ಕೊಡ್ತಾ ಈ ಒಂದು ಪ್ರಕ್ರಿಯೆಯನ್ನು ಧ್ಯಾನ ಸ್ಥಿತಿಯಲ್ಲಿ ಅಗ್ನಿಹೋತ್ರದಿಂದ ಹೊರಹೊಮ್ಮುತ್ತಿರುವಂಥ ಬೆಳಕು, ಶಾಖ ಮತ್ತು ಮಂತ್ರೋಚ್ಚಾರಣೆಯಿಂದ ಹೊರಹೊಮ್ಮಿರುವಂಥ ತರಂಗಗಳನ್ನು ಗಮನಿಸ್ತಾ ಬರಬೇಕು. ಧ್ಯಾನ ಸ್ಥಿತಿಯಲ್ಲಿ ನಿಮ್ಮ ಎಲ್ಲ ಪ್ರಾರ್ಥನೆಯನ್ನು ಈ ಅಗ್ನಿಹೋತ್ರದ ಮುಂದೆ ಮನಸ್ಸಿನ ಮೂಲಕ ಹೇಳ್ತಾ ಧ್ಯಾನ ಸ್ಥಿತಿಯಲ್ಲಿ ಕುಳಿತುಕೊಳ್ಳೋಣ. ಮುಖಭಾಗ ಪ್ರಸನ್ನವಾಗಿಟ್ಟು ಅಗ್ನಿಯಿಂದ ಹೊರಹೊಮ್ಮುತ್ತಿರುವ ಬೆಳಕು, ಶಾಖ ಮತ್ತು ಮಂತ್ರೋಚ್ಚಾರಣೆಯ ತರಂಗಗಳನ್ನು ಗಮನಿಸ್ತಾ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ನಂತರ ಅಗ್ನಿಕುಂಡಕ್ಕೆ ಅಗ್ನಿದೇವನಿಗೆ ನಮಸ್ಕಾರವನ್ನು ಸಲ್ಲಿಸಿ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಶಿರಭಾಗಿ ನಮಸ್ಕರಿಸಬೇಕು. ಇಷ್ಟು ಪ್ರಕ್ರಿಯೆಯನ್ನು ಪೂರ್ಣ ಮಾಡಿಕೊಳ್ಬೇಕು. ಈ ಅಗ್ನಿಹೋತ್ರದ ಪರಿಣಾಮವನ್ನು ಪ್ರತ್ಯಕ್ಷವಾಗಿ ನಾವು ಕಂಡಿದ್ದೇವೆ. ನಮ್ಮಲ್ಲಿ ಕಲಿತಂಥ ಅಗ್ನಿಹೋತ್ರದ ಯಾರು ಬಂಧುಗಳಿದ್ದಾರೆ ಅವರ ಅನುಭವವನ್ನು, ಎರಡು ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಮೊದಲನೇದಾಗಿ ಈ ಅಗ್ನಿಹೋತ್ರವನ್ನು ಸರಳ ವಿಧಾನವನ್ನು ನಮ್ಮಲ್ಲಿ ಕಲಿತಂಥ ಒಬ್ಬ ಮಹಿಳೆ, ಅವರಿಗೆ ಸಾಕಷ್ಟು ಈ ಕೋರ್ಟು ಕಚೇರಿಯ ಸಮಸ್ಯೆಯಲ್ಲಿ ಒದಲಾಡ್ತಾಯಿದ್ರು. ಕಾರಣ ಅಂತ ಹೇಳಿದ್ರೆ, ಅವರ ಸ್ವಂತ ಚಿಕ್ಕಪ್ಪ, ತಂದೆಯ ತಮ್ಮ, ಅವರಿಗೆ ಆಸ್ತಿಯನ್ನು ಕೊಡದೆ ತಮ್ಮಲ್ಲೇ ಉಳಿಸ್ಕೊಂಡಿದ್ರು. ಕಾರಣ, ಆಕೆಯ ತಂದೆ ಅವರು ತೀರ್ಕೊಂಡಿದ್ರು. ಸಮಸ್ತ ಆಸ್ತಿಯನ್ನು ಚಿಕ್ಕಪ್ಪ ನಿರ್ವಹಣೆ ಮಾಡ್ತಾಯಿದ್ರು. ಇವರು ಮದುವೆ ಆಗಿ ಬೇರೊಂದು ಊರಿಗೆ ಬಂದಿರೋ ಕಾರಣದಿಂದ ಆ ಸಂಪೂರ್ಣ ತಂದೆಯವರ ಆಸ್ತಿಯನ್ನು ಸ್ವಂತ ಚಿಕ್ಕಪ್ಪನವರು ನಿರ್ವಹಿಸ್ತಾ ಇದ್ರು. ಕಳೆದ ಎಂಟು ವರ್ಷಗಳಿಂದ ಈ ಒಂದು ವಾದ ವಿವಾದ ಕೋರ್ಟ್ ಕಚೇರಿಯವರೆಗೂ ಹೋಗಿತ್ತು. ಅವರು ಯಾವುದೇ ಕಾರಣಕ್ಕೂ ಈ ಆಸ್ತಿಯನ್ನು ಕೊ ನೀಡದೇ ಇರುವಂಥದ್ದು ಬಹಳ ವಿಪರ್ಯಾಸ. ಅವರ ಮನೆಯಲ್ಲಿ ಅಶಾಂತಿ, ಶಾರೀರಿಕವಾಗಿ ಸಮಸ್ಯೆ ಹಾಗೂ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು. ಇದಾದ ಮೇಲೆ ಈ ಅಗ್ನಿಹೋತ್ರದ ಮಹತ್ವವನ್ನು ತಿಳಿದಂಥ ಅವರು ನಮ್ಮಲ್ಲಿ ಬಂದು ಅಗ್ನಿಹೋತ್ರವನ್ನು ಶ್ರದ್ಧೆಯಿಂದ ಕಲಿತು ಮನೆಯಲ್ಲಿ ನಿತ್ಯ ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದ್ರು. ಆ ಪ್ರಾರ್ಥನೆಯ ಸಮಯದಲ್ಲಿ ಈ ಕೋರ್ಟು ಕಚೇರಿಯ ವಾದ ವಿವಾದಗಳು ಕಡಿಮೆ ಆಗಲಿ, ಈ ಸಮಸ್ಯೆ ನಿವಾರಣೆ ಆಗಲಿ ಅನ್ನೋದನ್ನು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ರು. ಎರಡು ತಿಂಗಳ ನಂತರ ಅವರಿಗೆ ಒಂದು ಆಶ್ಚರ್ಯಕರವಾದಂಥ ಒಂದು ಸಂಗತಿ, ಅವತ್ತು ದಿವಸ ಆ ಮನೆಗೆ ಅವ್ರ ಚಿಕ್ಕಪ್ಪ ಅವರು ಬಂದಿದ್ದರು. ಅವರು ಅವತ್ತು ಮನೆಗೆ ಬಂದು ಈ ಕೋರ್ಟ್ ಕಚೇರಿಯ ಎಲ್ಲ ವಿವಾದಗಳನ್ನು ಅಲ್ಲಿಗೆ ಮುಕ್ತಾಯ ಹಾಡಲಿಕ್ಕೆ ಬಂದಿದ್ದರು. ಸಂಪೂರ್ಣವಾಗಿ ಅವತ್ತು ಅವರು ಬದಲಾಗಿದ್ದರು. ಮನೆಗೆ ಬಂದು ತಮ್ಮ ಆಸ್ತಿ ಏನು ಬರಬೇಕಾಗಿದೆ ಸಂಪೂರ್ಣವಾಗಿ ಆಸ್ತಿಯನ್ನು ಅವರಿಗೆ ನೀಡಿ ಅವರ ಕ್ಷಮೆಯನ್ನು ಕೇಳಿದರು. ಇದು ನೈಜವಾಗಿ ಸದ್ಯದಲ್ಲಿ ನಡೆದಂಥ ಘಟನೆ. ಅವರು ಎಷ್ಟು ಸಂತೋಷದಿಂದ ಬಂದು ಇದನ್ನು ಹಂಚ್ಕೊಂಡ್ರು ಅಂತ ಹೇಳಿದ್ರೆ ಅವರಿಗೆ ಸಂತೋಷಕ್ಕೆ ಪರಿಯೇ ಇರಲಿಲ್ಲ. ಇಡೀ ಕುಟುಂಬ ಇವತ್ತು ತುಂಬ ಆನಂದದಿಂದ ಕಳೀತಾ ಇದ್ದಾರೆ. ಈ ಕೋರ್ಟಿನ ಎಲ್ಲ ವಾದ್ಯಗಳು ಸಂಪೂರ್ಣವಾಗಿ ವಿಮುಕ್ತರಾಗಿ ಎರಡೂ ಮನೆಯವರು ಇವತ್ತು ಸಂಯಮದಿಂದ ಇದ್ದಾರೆ. ಕಳೆದ ತಿಂಗಳು ಅವರ ಊರಿನ ಜಾತ್ರೆಯನ್ನು ಇಬ್ಬರು ಸೇರಿ ಈ ಆಚರಣೆಯನ್ನು ಒಂದೇ ಕುಟುಂಬದಲ್ಲಿ ಆಚರಣೆ ಮಾಡಿದ್ದಾರೆ. ಅವರಿಗೆ ಸಲ್ಲಬೇಕಾದ ಎಲ್ಲ ಆಸ್ತಿಗಳು ಅವರ ಹೆಸರಿಗೆ ಬಂದು ಸಲ್ಲಿದೆ. ಇದು ಅಗ್ನಿಹೋತ್ರದ ಪರಿಣಾಮ ಕೂಡ ಹೌದು. ಎರಡನೇದಾಗಿ, ಕೃಷಿ ಭೂಮಿಯಲ್ಲಿ ಕಳೆದ ವರ್ಷ ಅವರು ಯಾವುದೇ ಆ ಭೂಮಿಯಲ್ಲಿ ಫಲವತ್ತಾದಂಥ ಒಂದು ಫಲವನ್ನು ಅವರು ಸಿಗಲಿಲ್ಲ ಅವರಿಗೆ. ರಾಗಿ ಅಥವಾ ಸಣ್ಣ ಸಣ್ಣ ತರಕಾರಿಗಳು ಇತರ ವ್ಯವಸಾಯದಲ್ಲಿ ಹೆಚ್ಚಿನ ಲಾಭ ಕಾಣಲಿಲ್ಲ. ಅವರಿಗೆ ವಿಶೇಷವಾಗಿ ಈ ಒಂದು ಅಗ್ನಿಹೋತ್ರದ ಉಪಾಸನೆಯ ಬಗ್ಗೆ ತಿಳಿತು. ಅವರು ನಮ್ಮಲ್ಲಿ ಬಂದು, ಗುರುಜಿ ಇದನ್ನು ನಾನು ಕಲಿಬೇಕು, ಇದನ್ನು ನಾನು ಭಾಳ ಆಸಕ್ತಿ ಇದ್ದೀನಿ, ನನಗೆ ಕಲಿಸ್ಕೊಡಿ ಅಂಥೇಳಿ ಹೇಳಿದರು. ಈ ಅಗ್ನಿಹೋತ್ರವನ್ನು ಕಲ್ತ್ಕೊಂಡು ಅವರ ಜಮೀನಿನಲ್ಲಿ ಈ ಅಗ್ನಿಹೋತ್ರದ ಭಸ್ಮವನ್ನು ಲೇಪಿಸಿದ್ರು. ಅದರ ಪರಿಣಾಮವಾಗಿ ನೈಸರ್ಗಿಕ ಕೃಷಿ ಅಲ್ಲಿ ಕಾಣ್ತು, ಮಣ್ಣಿನ ಫಲವತ್ತತೆ ಹೆಚ್ಚಾಗಿತ್ತು. ಇದೆಲ್ಲ ಪರೀಕ್ಷೆಯನ್ನು ನಾವು ತಕ್ಷಣ ಭೂವಿಜ್ಞಾನದ ಸಂಬಂಧಪಟ್ಟಂಥ ಅಧಿಕಾರಿಗಳಿಂದ ತಿಳಿದುಕೊಂಡರು. ಈ ಒಂದು ಭಸ್ಮವನ್ನು ಲೇಪಿಸೋದ್ರಿಂದ ಕೃಷಿ ಭೂಮಿಯಲ್ಲಿ ಮಣ್ಣಿನ ಫಲವತ್ತತೆ ಜಾಸ್ತಿಯಾಗಿತ್ತು. ಈ ವರ್ಷ ರಾಗಿ ಅತ್ಯುತ್ತಮವಾದಂಥ ಫಲವನ್ನು ಕೊಟ್ಟಿದೆ. ಅವ್ರಿಗೆ ಎಷ್ಟು ಸಂತೋಷದಿಂದ ಬಂದಿದ್ದರು ಅಂತ ಹೇಳಿದ್ರೆ ಈ ಒಂದು ವಿಚಾರವನ್ನು ತುಂಬ ಖುಷಿಯಿಂದ ಮನಸ್ಪೂರ್ವಕವಾಗಿ ಹಂಚಿಕೊಂಡ್ರು. ಅದೇ ಒಂದು ಕೃಷಿ ಭೂಮಿಯಲ್ಲಿ ಕಡಿಮೆ ಫಸಲನ್ನು ಕಂಡಂಥವರು ಈ ಅಗ್ನಿಹೋತ್ರದ ಪರಿಣಾಮವಾಗಿ ಅತಿ ಹೆಚ್ಚು ಫಸಲನ್ನು ಮತ್ತು ಗುಣಮಟ್ಟವಾದಂಥ ಒಂದು ಬೆಳೆಯನ್ನು ಬೆಳೆದಿದ್ದಾರೆ. ಇದು ಇಷ್ಟು ಸಾಕಲ್ಲವೇ ಈ ಅಗ್ನಿಹೋತ್ರದ ಪರಿಣಾಮ ಮತ್ತು ಅದರ ಪ್ರಯೋಜನವನ್ನು ನಾವು ಕಾಣೋದಕ್ಕೆ? ನಾವೆಲ್ಲರೂ ನಿತ್ಯ ಅಗ್ನಿಹೋತ್ರದ ಉಪಾಸನೆಯನ್ನು ಮಾಡೋಣ. ಇದರ ಮೂಲಕ ನಮ್ಮ ನಿತ್ಯ ಜೀವನದ ಸ್ವಸ್ಥವನ್ನು, ಶಾರೀರ ಮನಸ್ ಮಾನಸಿಕ ಆರೋಗ್ಯವನ್ನು, ಸುಖ ಸಮೃದ್ಧಿಯನ್ನು ಹೆಚ್ಚು ಮಾಡಿಕೊಳ್ಳೋಣ ಅಂತ ಹೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಅಗ್ನಿಹೋತ್ರ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ.
ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿಸಬಹುದು. ನಮಸ್ಕಾರ, N K R T V ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಹಳೆಯ ಆಚಾರ ಹೊಸ ವಿಚಾರದಲ್ಲಿ ಇಂದಿನ ಸಂಚಿಕೆಯಲ್ಲಿ ದೇವರಿಗೆ ತೆಂಗಿನಕಾಯಿಯನ್ನು ಒಡೆದು ಸಮರ್ಪಣೆ ಮಾಡುವ ಒಂದು ಪ್ರಕ್ರಿಯೆ, ಇದರ ಬಗ್ಗೆ, ಇದರ ಹಿನ್ನೆಲೆ ಮತ್ತು ಅದರ ಕಾರಣವನ್ನು ನಾವು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ತೆಂಗಿನಕಾಯಿ ಇಲ್ಲದೆ ನಮ್ಮ ಯಾವುದೇ ಪೂಜಾ ಕಾರ್ಯಕ್ರಮಗಳು ಸಾಗೋದಿಲ್ಲ. ಪೂಜಾ ಕಾರ್ಯಕ್ರಮಗಳಲ್ಲಿ ಪ್ರಮುಖ ಭಾಗವಾಗಿ ತೆಂಗಿನಕಾಯಿಯನ್ನು ನಮ್ಮ ಯಥೇಚ್ಛವಾಗಿ ಬಳಸುವಂಥದ್ದು ಮತ್ತು ವಿಶೇಷವಾಗಿ ಕಳಸ ಸ್ಥಾಪನೆಯಲ್ಲಿ ನಾವು ತೆಂಗಿನಕಾಯಿಗೆ ಬಹಳ ಪ್ರಾಧಾನ್ಯತೆ ಕೊಟ್ಟಿದ್ದೀವಿ. ಉದಾಹರಣೆಗೆ ಪುಣ್ಯಾಹ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ಯಾವುದೇ ಶುಭ ಕಾರ್ಯಕ್ರಮಗಳಾಗಿರ್ಬೋದು, ಅದು ತೆಂಗಿನಕಾಯಿಯನ್ನು ಹೊಂದಿರುತ್ತೆ. ಇನ್ನು ವಿಶೇಷವಾಗಿ ಭೋಜನ ಸ್ವೀಕರಿಸಿ ಅವರು ಹೊರಡಬೇಕಾದ್ರೆ ತಾಂಬೂಲ ರೂಪದಲ್ಲೂ ಕೊಡುವಂಥ ಒಂದು ಪುಣ್ಯ ಫಲವೇ ಶ್ರೀಫಲ ಅಂತ ಕರಿಬೋದು. ಅದನ್ನು ತೆಂಗಿನಕಾಯಿ ಆಗಿರುತ್ತೆ. ಹೀಗೆ ತೆಂಗಿನಕಾಯಿ ಇಲ್ಲದೆ ನಮ್ಮ ಯಾವುದೇ ಶುಭ ಕಾರ್ಯಕ್ರಮಗಳು ಸಂಪೂರ್ಣಗೊಳ್ಳೋದಿಲ್ಲ. ಹಾಗಾಗಿ ಈ ತೆಂಗಿನಕಾಯಿಯನ್ನು ಯಾಕೆ ನಾವು ದೇವರಿಗೆ ಸಮರ್ಪಿಸ್ತೀವಿ ಅಥವಾ ದೇವರಿಗೆ ಅದನ್ನು ಹೊಡೆದು ಪ್ರಸಾದ ರೂಪದಲ್ಲಿ ಅದನ್ನು ಇಡ್ತೀವಿ. ಮತ್ತು ಇನ್ನೂ ವಿಶೇಷ ಅಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಹೋದಾಗ ತೆಂಗಿನಕಾಯಿಯ ಒಂದು ಭಾಗವನ್ನು ಅಲ್ಲೇ ಬಿಟ್ಟು ಬರ್ತೀವಿ. ಮತ್ತು ಹಿರಿಯರಿಗೆ ಅಥವಾ ಅರ್ಚಕರಿಗೆ, ಗುರುಗಳಿಗೆ ಸಮರ್ಪಿಸಬೇಕಾದ್ರೆ ಈ ಒಂದು ಶ್ರೀಫಲವನ್ನು ಕೊಟ್ಟು ಅರ್ಪಿಸ್ತೇವೆ. ಅಥವಾ ಯಾವುದೇ ಮಠ ಮಂದಿರಕ್ಕೆ ಹೋದಾಗ ಗುರುಗಳ ದರ್ಶನವನ್ನು ಮಾಡಿ ಆಶೀರ್ವಾದವನ್ನು ಪಡೆದು ಬರಬೇಕಾದ್ರೆ ಅವರು ಕೊಡುವಂಥ ಪೂರ್ಣ ಫಲ ತೆಂಗಿನಕಾಯಿ ಆಗಿರುತ್ತೆ. ಇಷ್ಟು ಮಹತ್ವ ಹೊಂದಿರುವಂಥ ಈ ತೆಂಗಿನಕಾಯಿಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮನೆಯಲ್ಲಿ ಯಾವುದೇ ಒಂದು ಪ್ರಸಾದ ಸಿದ್ಧ ಆಗಬೇಕಾದ್ರೆ ತೆಂಗಿನಕಾಯಿ ಬೇಕು, ಅವಶ್ಯಕತೆ ಇದೆ. ಅದರ ಜೊತೆಯಲ್ಲಿ ಮನೆಯಲ್ಲಿ ಆಗುವಂಥ ಎಲ್ಲ ಅಡುಗೆಗಳಿಗೆ ತೆಂಗಿನಕಾಯಿ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದು ಆರೋಗ್ಯವನ್ನು ಕೂಡ ಹೆಚ್ಚು ಮಾಡುವುದರಲ್ಲಿ ಎರಡು ಮಾತೇ ಇಲ್ಲ. ತೆಂಗಿನಕಾಯಿಯ ಹಾಲು ಬಹಳ ಶ್ರೇಷ್ಠವಾಗಿರುವಂಥದ್ದು. ಅದು ನಮ್ಮ ಶರೀರಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶವನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ಆ ತೆಂಗಿನ ಹಾಲು, ಎಳನೀರು ಇವೆಲ್ಲವೂ ಕೂಡ ದೇಹವನ್ನು ತಂಪುಗೊಳಿಸಿ ಮತ್ತು ದೇಹಕ್ಕೆ ಬೇಕಾಗಿರುವಂಥ ಚೈತನ್ಯವನ್ನು ಹೆಚ್ಚು ಮಾಡುತ್ತೆ. ಈಗ ನಾವು ಬನ್ನಿ ದೇವಸ್ಥಾನಗಳಿಗೆ ಹೋಗಬೇಕಾದ್ರೆ ನಾವು ಹೇಳುವಂಥ ಮಾತೇನು? ದೇವರಿಗೆ ಹಣ್ಣು ಕಾಯಿ ಮಾಡಿಸೋಣ. ಈ ಒಂದು ಮಾತು ಸಹಜವಾಗಿ ನಾವು ಎಲ್ಲ ಕಡೆಯಲ್ಲಿ ಕೇಳ್ತೀವಿ. ಮತ್ತು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ರಸ್ತೆ ಬದಿಯಲ್ಲಿರುವಂಥ ಅಂಗಡಿಗಳು, ಅಂದರೆ ಸಾಮಗ್ರಿಗಳು, ಪೂಜಾ ಸಾಮಗ್ರಿಗಳನ್ನು ತಗೊಳ್ಬೇಕಾದ್ರೆ ತಪ್ಪದೆ ನಾವು ತಗೊಳ್ಳುವಂಥ ವಸ್ತುವಿನಲ್ಲಿ ಈ ಒಂದು ತೆಂಗಿನಕಾಯಿ ಇದ್ದೇ ಇರುತ್ತೆ. ಇನ್ನೂ ವಿಶೇಷ ಅಂತ ಹೇಳಿದ್ರೆ, ಮನೆಗೆ ದೃಷ್ಟಿ ಆಗದೆ ಇರಲಿ ಅಂತ ಹೇಳಿ ತೆಂಗಿನಕಾಯಿಯನ್ನು ಮನೆಯ ದ್ವಾರದಲ್ಲಿ ಕಟ್ಟುವಂಥ ಪ್ರಕ್ರಿಯೆ ಕೂಡ ಇದೆ. ಈ ರೀತಿ ತೆಂಗಿನಕಾಯಿ ನಾವು ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲೂ ಈ ಒಂದು ಬಳಕೆಯನ್ನು ನಾವು ಗಮನಿಸ್ತಾ ಇದ್ದೀವಿ. ಇಷ್ಟು ಪ್ರಾಮುಖ್ಯತೆಯನ್ನು ನಾವು ಕೊಟ್ಟಿರುವಂಥ ತೆಂಗಿನಕಾಯಿ ಯಾಕೆ ಪೂಜೆಗೆ ಬಹಳ ಅಗ್ರಸ್ಥಾನವಾಗಿದೆ ಅನ್ನೋದನ್ನು ಈ ಸಂಚಿಕೆಯಲ್ಲಿ ನೋಡೋದಾದರೆ, ಈ ಒಂದು ಪುಣ್ಯಫಲ, ಶ್ರೀಫಲ ಮತ್ತು ಪೂರ್ಣಫಲ ಅಂತ ಕರೆಯುವಂಥ ಈ ತೆಂಗಿನಕಾಯಿ ಸಾಮಾನ್ಯವಾಗಿ ಯಾವುದೇ ಎಂಜಲಿನಿಂದ ಉತ್ಪತ್ತಿಯಾಗಿದ್ದಲ್ಲ. ಬೇರೆ ಹಣ್ಣುಗಳನ್ನು ನೋಡೋದಾದರೂ ಕೂಡ ಆ ಬೀಜದಿಂದ ಬರುವಂಥ ವೃಕ್ಷ ಅದು. ಆ ಬೀಜದಿಂದ ಬಂದಂಥ ವೃಕ್ಷದಲ್ಲಿ ಮತ್ತೆ ಫಲವನ್ನು ನಿರ್ಮಾಣ ಮಾಡುತ್ತೆ. ಸೀತಾಫಲ, ಮಾವಿನ ಹಣ್ಣು ಇವೆಲ್ಲ ನೀವು ಗಮನಿಸ್ಬೋದು. ಆದರೆ ದೇವರಿಗೆ ಸಮರ್ಪಿಸುವಂಥ ಈ ಎರಡು ವಸ್ತುಗಳಿದೆಯಲ್ಲ, ತೆಂಗಿನಕಾಯಿ ಮತ್ತು ಬಾಳೆಹಣ್ಣು, ಇದು ಒಂದು ವಸ್ತುವಿಂದ ಮತ್ತೆ ಅದು ವೃಕ್ಷದಿಂದನೇ ಬರಬೇಕೇ ಹೊರತು ಯಾವುದೇ ಬೀಜದಿಂದ ಅದು ಉತ್ಪತ್ತಿಯಾಗೋದಿಲ್ಲ. ನಾವು ಆ ಒಂದು ತೆಂಗಿನಕಾಯಿಯನ್ನು ಪೂರ್ಣ ಫಲವನ್ನು ನೆಟ್ಟಾಗ ಮಾತ್ರ ಅದರಿಂದ ವೃಕ್ಷ ನಿರ್ಮಾಣ ಆಗುತ್ತೆ. ಅದಕ್ಕೆ ಇದಕ್ಕೆ ಕಲ್ಪವೃಕ್ಷ ಅಂತ ಕರೆದಿದ್ದಾರೆ. ಮತ್ತು ಇನ್ನೊಂದು ಉಲ್ಲೇಖದ ಪ್ರಕಾರ ಇದು ದೇವರು ಕೊಟ್ಟ ವೃಕ್ಷ ಅನ್ನೋದು ಒಂದು ಕಡೆ ಉಲ್ಲೇಖ ಆಗುತ್ತೆ. ಆದರೆ ಇಲ್ಲಿ ವಿಶೇಷ ನೀವು ಗಮನಿಸೋದಾದರೆ ಈ ಎರಡು ವಸ್ತುಗಳನ್ನು ದೇವರಿಗೆ ನೈವೇದ್ಯ ಯಾಕೆ ಮಾಡ್ತೀವಿ ಅಂದರೆ ಇದು ಎಂಜಲಾಗದೇ ಇರುವಂಥ ವಸ್ತು ಅನ್ನುವಂಥದ್ದು ಬರುತ್ತೆ. ಬೇರೆ ಎಲ್ಲ ನೀವು ಹಣ್ಣುಗಳನ್ನು ನೋಡೋದಾದರೆ ಅದೆಲ್ಲವೂ ಕೂಡ ಸೇವನೆ ಮಾಡಿ ಅದರಲ್ಲಿ ಉಳಿದಂಥ ಬೀಜದಿಂದ ಮತ್ತೊಂದು ವೃಕ್ಷವಾಗುತ್ತೆ. ಸೀತಾಫಲ ಅದು ಬೀಜದಿಂದ ವೃಕ್ಷ ಆಗುತ್ತೆ. ಮಾವಿನ ಹಣ್ಣು ಅದರ ವಾಟೆ ಅದನ್ನು ಹಾಕಿದಾಗ ಮಾತ್ರ ಅದನ್ನೊಂದು ಮಾವಿನ ಮರವಾಗಿ ಬರುತ್ತೆ. ಅಂದರೆ ಎಂಜಿಲಿನ ಹಣ್ಣಿನಿಂದ ಉತ್ಪತ್ತಿಯಾಗುತ್ತೆ. ಹಾಗಾಗಿ ಈ ಬಾಳೆಹಣ್ಣು ಬಹಳ ಶ್ರೇಷ್ಠ. ದೇವರಿಗೆ ಎಂಜಲಾಗದೇ ಇರೋ ವಸ್ತುವನ್ನು ನಾವು ಸಮರ್ಪಿಸ್ತಾ ಇದ್ದೀವಿ ಅನ್ನುವ ಒಂದು ಭಾವ. ಅದಕ್ಕೆ ಹಣ್ಣು ಕಾಯಿ ಮಾಡಿಸೋಣ ಅನ್ನುವಂಥ ಏನು ಈ ವಾಕ್ಯ ಇದೆ, ಇದು ಬಹಳ ಪ್ರಶಸ್ತವಾಗಿರುವಂಥದ್ದು. ಮತ್ತು ಇದನ್ನೇ ನಾವು ತುಂಬ ಪ್ರಮುಖವಾಗಿ ದೇವರಿಗೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿನ ಸಮರ್ಪಣೆ ಮಾಡ್ತೀವಿ. ಇದನ್ನು ಸ್ವಲ್ಪ ಇನ್ನಷ್ಟು ಆಳವಾಗಿ ನೋಡೋದಾದರೆ, ಈ ಒಂದು ತೆಂಗಿನಕಾಯಿಯಲ್ಲಿ ಬಳಕೆ ಮಾಡೋದ್ರಿಂದ ಒಂದು ಹಿನ್ನೆಲೆ ಏನನ್ನು ನೋಡೋದಾದರೆ, ಯಾಕೆ ಈ ತೆಂಗಿನಕಾಯಿನ ದೇವನ ಮುಂದೆ ಹೊಡೆಯುವಂಥದ್ದು ಅನ್ನೋದು ನೋಡೋದಾದರೆ, ಹಿಂದೆ ಪೌರಾಣಿಕವಾದ ಕ ಘಟನೆಗಳನ್ನು ನೋಡೋದಾದರೆ ಹಿಂದೆ ಪ್ರಾಣಿ ಬಲಿಯನ್ನು ಮಾಡ್ತಾಯಿದ್ರು. ಈ ಪ್ರಾಣಿ ಬಲಿಯನ್ನು ಬದಲಾಗಿ ಒಂದು ದೇವರ ಮುಂದೆ ಒಂದು ಒಡೆಯುವಂಥ ಒಂದು ಪದ್ಧತಿ ಬಂದಿದ್ದು, ಅಲ್ಲಿ ತೆಂಗಿನಕಾಯಿಯನ್ನು ಹೊಡೆದು ಅದು ಎರಡು ಭಾಗವಾಗಿ ಮಾಡಿ ಅಲ್ಲಿ ಸಮರ್ಪಣೆ ಆಗ್ತಿತ್ತು. ಅದನ್ನು ಪ್ರಾಣಿ ಬಲಿಯನ್ನು ನಿವಾರಣೆ ಮಾಡಿ ತೆಂಗಿನಕಾಯಿಯನ್ನು ಹೊಡೆಯುವಂಥ ಪದ್ಧತಿ ಬಂದಿತ್ತು. ಇದಾದ ನಂತರ ಆ ಒಂದು ತೆಂಗಿನಕಾಯಿಯಲ್ಲಿ ಪ್ರಸಾದ ರೂಪದಲ್ಲಿ ಅದನ್ನು ಬಳಸ್ ಬಳಕೆಗೆ ಮಾಡಲಾಗ್ತಿತ್ತು, ಅದನ್ನು ಸಮರ್ಪಣೆ ಮಾಡುವಂಥ ಒಂದು ಭಾವ. ಹೀಗೆ ಪ್ರಾಣಿ ಬಲಿಯ ನಿಷೇಧ ಆಗಬೇಕು, ಅದರ ವಿಮುಕ್ತವಾಗಬೇಕು, ಅದರ ಪರ್ಯಾಯವಾಗಿ ತೆಂಗಿನಕಾಯಿಯನ್ನು ಇಲ್ಲಿ ಬಳಕೆ ಮಾಡಲಾಗ್ ಆಗ್ತಾಯಿತ್ತು. ಮತ್ತು ತೆಂಗಿನಕಾಯಿಯನ್ನು ನಾವು ಪೂರ್ಣ ಫಲವಾಗಿ ಭಗವಂತನ ಮುಂದೆ ಇಟ್ಟು ಆ ಪೂಜೆಯ ಸಂಪೂರ್ಣವಾದ ಫಲವನ್ನು ಆ ಒಂದು ತೆಂಗಿನಕಾಯಿಯ ಮೂಲಕ ಪಡೆದುಕೊಳ್ಳುವಂಥ ಒಂದು ಪ್ರವೃತ್ತಿ ನಮ್ಮ ಪೂಜಾ ವೈಖರ್ಯದಲ್ಲಿ ಇದೆ. ಮತ್ತು ಇನ್ನೊಬ್ಬರಿಗೆ ಅದನ್ನು ಕೊಡಬೇಕಾದ್ರೆ, ವಿಶೇಷವಾಗಿ ಮನೆಗೆ ಬಂದಂಥ ಮುತ್ತೈದೆಯರಿಗೆ ಅಥವಾ ಪುರುಷರಿಗೆ, ವಿಶೇಷವಾಗಿ ಪುರುಷರಿಗೆ ಕೊಡಬೇಕಾದ್ರೆ ತಾಂಬೂಲವನ್ನು ಕೊಡಬೇಕಾದ್ರೆ ಈ ತೆಂಗಿನಕಾಯಿಯನ್ನೇ ಕೊಡ್ತಾರೆ. ಸಾಮಾನ್ಯವಾಗಿ ಅಲ್ಲಿ ಗಮನಿಸುವಾಗ ಲಕ್ಷ್ಮೀನಾರಾಯಣ ಇಬ್ಬರು ದಂಪತಿಗಳಿಗೆ ಒಂದು ವಸ್ತುವನ್ನು ನಾವು ತಾಂಬೂಲ ರೂಪದಲ್ಲಿ ಕೊಡೋದಾದರೆ ಪುರುಷರಿಗೆ ನಾರಾಯಣ ಮತ್ತು ಆ ಹೆಣ್ಣು ಮಗುವಿನ ಲಕ್ಷ್ಮೀ, ಲಕ್ಷ್ಮೀನಾರಾಯಣಿಗೆ ಕೊಡ್ತಾ ಇದ್ದೀವಿ ಅನ್ನೋ ಭಾವದಲ್ಲಿ ವಿಳೆದೆಲೆ, ಅಡಿಕೆ ಮತ್ತು ತಾಂಬೂಲ ರೂಪದಲ್ಲಿ ತೆಂಗಿನಕಾಯಿಯನ್ನೇ ಇಟ್ಟು ಕೊಡುವಂಥ ಒಂದು ಪರಿಪಾಠ ಬೆಳಕಿಗೆ ಬಂದಿದೆ. ಇವತ್ತು ಕೂಡ ಎಷ್ಟು ಆಧುನಿಕ ಜೀವನವಾದರೂ ಕೂಡ ಒಂದು ಶುಭ ಸಮಾರಂಭಗಳಲ್ಲಿ ಹೊರಡಬೇಕಾದ್ರೆ ಅವರಿಗೆ ಊಟೋಪಚಾರಗಳನ್ನು ಮಾಡಿ ಆತಿಥ್ಯವನ್ನು ಕೊಟ್ಟು ಅವ್ರನ್ನ ಕಳಿಸ್ಕೊಡ್ಬೇಕಾದ್ರೆ ಪೂರ್ಣ ಫಲವಾದ ಶ್ರೀಫಲವಾದ ತೆಂಗಿನಕಾಯಿಯನ್ನು ಅವರಿಗೆ ಕೊಟ್ಟು ತಾಂಬೂಲ ರೂಪದಲ್ಲಿ ಕೊಟ್ಟು ಅವರನ್ನು ಬೀಳ್ಕೊಡ್ತೀವಿ. ಈ ಎಲ್ಲ ಕಾರಣಕ್ಕೋಸ್ಕರ ಇದರ ಹಿಂದೆ ಬಹಳ ಮಹತ್ವಪೂರ್ಣವಾಗಿ ಕೂಡಿದೆ. ಈ ತೆಂಗಿನಕಾಯಿಯನ್ನು ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯವೂ ಹೆಚ್ಚಾಗುತ್ತೆ ಮತ್ತು ಅದರ ಪೂರ್ಣ ಫಲವನ್ನು ನಾವು ಸ್ವೀಕರಿಸ್ಕೊಳ್ಳೋದಕ್ಕೆ ಸಮರ್ಪಕವಾದಂಥ ಫಲವಾದಂಥದ್ದು ತೆಂಗಿನಕಾಯಿ. ತೆಂಗಿನ ಮರ ದೇವರು ಸೃಷ್ಟಿಸಿದ ಮರವಾದರೂ ಕೂಡ ಅದಕ್ಕೆ ಕಲ್ಪವೃಕ್ಷ ಅಂತ ಕರೀತಾರೆ. ಕಲ್ಪವೃಕ್ಷ ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಬಳಕೆ ಆಗದಿರೋ ವಸ್ತು ಯಾವುದೂ ಇಲ್ಲ. ತೆಂಗಿನ ಗರಿ ಶುಭ ಕಾರ್ಯಕ್ರಮಗಳಿಗೆ ಬಳಕೆ ಮಾಡ್ಕೊಳ್ತೀವಿ. ಹಾಗೆ ಅಲ್ಲಿರುವ ತೆಂಗಿನ ಮರದ ಪ್ರತಿಯೊಂದು ವಸ್ತುವನ್ನು ಕೂಡ ನಾವು ಬಳಕೆ ಮಾಡ್ಕೊಳ್ತೀವಿ. ಏನು ತೆಂಗಿನ ನಾರನ್ನು ಕೂಡ ಬಳಕೆ ಮಾಡಿ ಹಲವಾರು ವಸ್ತುಗಳನ್ನು ನಾವು ಬಳಸ್ಕೊಳ್ತೀವಿ. ತೆಂಗಿನ ಕಾಯಿಯಿಂದ ಹಲವಾರು ಪದಾರ್ಥಗಳನ್ನ ಸಿದ್ಧಿ ಮಾಡ್ತೀವಿ. ಇಡೀ ಮರವೇ ನಮಗೆ ಸಂಪೂರ್ಣವಾಗಿ ಸಂಪೂರ್ಣವಾದಂಥ ಮಾನವ ಜೀವನಕ್ಕೆ ಬೇಕಾಗಿರುವ ಎಲ್ಲ ರೀತಿಯ ವಸ್ತುವನ್ನಾಗಿ ನಮಗೆ ಪರಿವರ್ತಿಸುತ್ತೆ, ಕಲ್ಪವೃಕ್ಷವಾಗಿ ಪರಿವರ್ತನೆ. ಅಂದರೆ ಕಲ್ಪವೃಕ್ಷ ಅಂತ ಹೇಳಿದ್ರೆ ಏನು ಕೇಳಿದ್ರೂ ಕೊಡುವಂಥದ್ದು ಅನ್ನೋದು ಅರ್ಥ ಆಗುತ್ತೆ. ಇದರ ಒಂದು ಪೌರಾಣಿಕ ಒಂದು ಕಥೆಯನ್ನು ನೋಡೋದಾದರೆ ಈ ಕಲ್ಪವೃಕ್ಷಕ್ಕೆ ವಿಶ್ವಾಮಿತ್ರ ತ್ರಿಶಂಕು ಮಹಾರಾಜರ ಒಂದು ಸ್ವರ್ಗಕ್ಕೆ ಹೋಗುವಂಥ ದೃಷ್ಟಿಯಲ್ಲಿ ಅವರಿಗೆ ಒಂದು ವರದಾನವನ್ನು ಮಾಡ್ತಾರೆ. ಆದರೆ ಅಲ್ಲಿ ನಮಗೆಲ್ಲ ತಿಳಿದ ಹಾಗೆ ಆ ದೇವೇಂದ್ರ ಸ್ವರ್ಗಕ್ಕೆ ಸೇರಿಸೋದಿಲ್ಲ, ಅವರು ಮತ್ತೆ ಅವನನ್ನು ಭೂಲೋಕಕ್ಕೆ ಕಳಿಸ್ತಾ ಇರ್ತಾರೆ. ವಿಶ್ವಾಮಿತ್ರ ಏನು ಮಾಡ್ತಾರೆ, ಅವರನ್ನು ತಡೆದು ನಿಲ್ಲಿಸಿ ಅವರನ್ನು ಒಂದು ಕಡೆ ಕೂರಿಸ್ಬೇಕಾಗತ್ತೆ. ಯಾಕೆಂದರೆ ಅಲ್ಲಿರುವಂಥ ಒಂದಷ್ಟು ವಾದ ವಿವಾದಗಳನ್ನು ಪೂರ್ಣಗೊಳಿಸಬೇಕಾಗತ್ತೆ. ಅವರ ಶಕ್ತಿಯ ಪ್ರಭಾವದಿಂದ ಅವರನ್ನು ಕೂರಿಸಿದಂಥ ಒಂದು ಮರವೇ ಈ ಕಲ್ಪವೃಕ್ಷವಾದಂಥ ತೆಂಗಿನ ಮರ. ತ್ರಿಶಂಕು ಮಹಾರಾಜರನ್ನು ಈ ಶಾಪಗಳಿಂದ ವಿಮೋಚನೆಗೊಳಿಸಿ ಸ್ವರ್ಗಕ್ಕೆ ಹೋದಂಥ ಸ್ಥಿತಿ ಯಾವುದು ಅಂತ ಹೇಳಿದ್ರೆ ಈ ಕಲ್ಪವೃಕ್ಷದಿಂದ ಅವ್ರು ನೇರ ಸ್ವರ್ಗಕ್ಕೆ ಹೋಗ್ತಾರೆ. ಇಷ್ಟು ಪವಿತ್ರವಾಗಿರುವಂಥ ವೃಕ್ಷ ಅಂತ ಹೇಳಿದ್ರೆ ತೆಂಗಿನ ಮರ. ತೆಂಗಿನ ಮರದಲ್ಲಿ ಆ ಒಂದು ಎಷ್ಟು ಅದ್ಭುತವಾದ ಶಕ್ತಿ ಅಡಗಿದೆ ಅಂತ ಹೇಳಿದ್ರೆ ಆ ಒಂದು ನಮಗೆ ಮೋಕ್ಷ ಏನಿದೆ ಅಂದರೆ ಈ ಎಲ್ಲ ವಿಮೋಚನೆಗಳಿಂದ ಮುಕ್ತರಾಗಿ ಮೋಕ್ಷಕ್ಕೆ ನಾವು ಪ್ರದಾಯಕ ಅನ್ನೋದು ಈ ಒಂದು ಕಥೆಯ ಹಿನ್ನೆಲೆ. ಈ ಒಂದು ಪೌರಾಣಿಕ ಕಥೆ ಕೂಡ ಈ ಒಂದು ತೆಂಗಿನ ಮರಕ್ಕಿದೆ. ಸೊ ಹಾಗಾಗಿ ನಾವು ಮನೆಗಳಲ್ಲಿ ಯಥೇಚ್ಛವಾಗಿ ಆಹಾರ ಪದಾರ್ಥಗಳನ್ನು ಸಿದ್ಧ ಮಾಡೋ ಜೊತೆಗೆ ನಾವು ಈ ಒಂದು ತೆಂಗಿನಕಾಯಿಯನ್ನು ಆದ್ಯತೆಯನ್ನು ಕೊಡೋಣ, ಅದನ್ನು ಸೇವನೆ ಮಾಡೋಣ. ಆ ಸೇವನೆಯಿಂದ ನಮಗೆ ಆರೋಗ್ಯವನ್ನು ಹೆಚ್ಚು ಮಾಡಿಕೊಳ್ಳೋಣ ಅಂತ ಹೇಳ್ತಾ ನಾನು ಈ ಒಂದು ಸಂಚಿಕೆಗೆ ಮುಕ್ತಾಯವನ್ನು ಹೇಳ್ತೀನಿ. ಧನ್ಯವಾದಗಳು.